ವೇದಿಕೆ ಮೇಲೆ ಆಸನರಾಗಿರುವಂಥ ಶ್ರೀಗಳಿಗೆ ಪಾದ ನಮಸ್ಕಾರಗಳು. ಹಾಗೆ ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾದಂತಹ welcome ಹೇಳ್ತಾ, ಆ, Ramnagara ಚಿತ್ರ ಆ, ಚಿತ್ರೀಕರಣ ಮುಗಿದು ಆಡಿಯೋ ಬಿಡುಗಡೆ ಆಗ್ತಿದೆ. ಇದೇ ತಿಂಗಳು ರಿಲೀಸ್ ಮಾಡಬೇಕು ಅಂದ್ಕೊಳ್ಳೋದು. ಸೆನ್ಸಾರ್ ಯು ಎ ಸರ್ಟಿಫಿಕೇಟು ಬಂದಿದೆ. ಸೊ ಸಿನಿಮಾದ ಎಲ್ಲ ಕೆಲಸಗಳು ಮುಗಿದಾಗಿದೆ. ಇನ್ನು ಬಿಡುಗಡೆಗೆ ಬಿಡುಗಡೆ ಹಂತದಲ್ಲಿದೆ.
ನಿಮಿಷ ಇರಿ, ನಿಮಿಷ ಇರಿ. ನೀವು ಮಾತಾಡೋರೆಲ್ಲ ಮಾತಾಡಬೇಡಿ, ಆಮೇಲೆ ಮಾತಾಡ್ತಾರೆ ವೇದಿಕೆ ಮೇಲೆ. ಮಾತಾಡಬೇಡಿ ಯಾರು.
ಅಣ್ಣ ಅಣ್ಣ ಸಿನಿಮಾ ಚಿತ್ರೀಕರಣ ಮುಗಿಸಿ ರಿಲೀಸ್ ಹಂತದಲ್ಲಿದೆ, ರಿಲೀಸ್ಗೆ ರೆಡಿಯಾಗಿದೆ. ಕತೆ ಬಂದರೆ Ramnagara ಅಂದಾಗ ಇದೊಬ್ಬ ರೈತನ, ಮಾಡರ್ನ್ ರೈತ ಅಂತಲೇ ಹೇಳ್ಬೋದು. ಈಗ ಒಂದು ಬೇಸ್ ಹಳ್ಳಿಗಳಲ್ಲಿ ಏನು ಅಂದರೆ ಒಂದು ಮಕ್ಕಳು ಓದ್ಬಿಟ್ರೆ ಸಾಕು, ಡಿಗ್ರಿ ಓದ್ರೆ ಸಾಕು, they have to go to city, I mean ಸಿಟಿಗೆ ಹೋಗ್ಬೇಕು, ಕೆಲಸ ಮಾಡಬೇಕು, ಸಂಬಳ ಮಾಡಬೇಕು, ಈ ಥರದ ಒಂದು ಮೈಂಡ್ ಸೆಟ್ ಇದೆ. ಆದರೆ ನಮ್ಮ ಚಿತ್ರದಲ್ಲಿ ನಾಯಕನ ಆ, ಪಾತ್ರ ಹೇಗಿರುತ್ತೆ ಅಂದರೆ, ನಾನೇನೇ ಇಂಜಿನಿಯರಿಂಗ್ ಓದಿದ್ರು, ಮೆರಿಟ್ ಪಾಸ್ ಆದರೂ, ಗೋಲ್ಡ್ ಮೆಡಲ್ ತಗೊಂಡಿದ್ರು ಸಹ ನನ್ನ ಜ್ಞಾನಾರ್ಜನೆಗೆ ವಿದ್ಯೆ ಓದಿದ್ದೀನಿ, ಆದರೆ ನನ್ನ ಜೀವನಕ್ಕೆ ನಾನು ರೈತನೇ ಆಗಬೇಕು, ರೈತಾಪಿ ಮಾಡಬೇಕು ಅನ್ನೋದೇ ಅವನ ಮೂಲ ಉದ್ದೇಶ ಆಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಅವನ ಸುತ್ತಲೂ ಏನೇನು ಎಣೆಯುತ್ತೆ ಅನ್ನೋದು ಒಂದು ಕತೆ ಸ್ಟಾರ್ಟ್ ಟು ಎಂಡ್ ಹೋಗುತ್ತೆ. ಒಂದು ಆ, ನಾವು ರೈತನೇ ರಾಜ ಅನ್ನೋದು ಟ್ರೈಲರಲ್ಲಿ ತೋರಿಸಿದ್ವ ಹಾಗಿದೆ. ಯಾರು ರಾಜ ಗೊತ್ತಾ ಅನ್ನೋದಕ್ಕೂ ಸಿನಿಮಾದಲ್ಲಿ ಎಂಡಲ್ಲಿ ಕ್ಯೂ ಸಿಗುತ್ತೆ. ಆ, ಬರೀ ಡಾಕ್ಟ್ರು, ಲಾಯರು, ಇಂಜಿನಿಯರ್ ಅವರುಗಳೆಲ್ಲ ಉತ್ತಮ, ಒಬ್ಬ ರೈತನೂ ಉತ್ತಮನೇ ಅಂತನೂ ತೋರಿಸ್ಬೇಕು ಅನ್ನೋದು ಅದು ಆ, ಒಂದು ಪ್ರಯತ್ನ ಪಟ್ಟಿವಿ. ಚೆನ್ನಾಗಿ ಸಿನಿಮಾನು ಚೆನ್ನಾಗಿ ಮೂಡಿ ಬಂದಿದೆ. ಸೊ ಅದಕ್ಕೆ ನಮ್ಮ ನಿರ್ಮಾಪಕರು ಎಲ್ಲ ಹಂತಗಳಲ್ಲೂ ನಮಗೆ ಅನುಕೂಲಕರವಾದ ಪರಿಸ್ಥಿತಿಯನ್ನು ಆ, ನೆಲೆ ಮಾಡಿಕೊಟ್ರು. ಸೊ ಸಿನಿಮಾ ಚೆನ್ನಾಗಿ ಬಂದ ದಯವಿಟ್ಟು ಬಿಡುಗಡೆ ಆದಮೇಲೆ ಪ್ರತಿಯೊಬ್ಬರೂ ಸಹ ನೋಡಬೇಕು. ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಿನಿಮಾವನ್ನು ಒಳ್ಳೆ ರೀತಿಯಲ್ಲಿ ಪಬ್ಲಿಸಿಟಿ ಮಾಡಿಕೊಟ್ಟು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಬಯಸ್ತೀನಿ.
ಸಿನಿಮಾ ಯಾವಾಗ ಶುರು ಆಗಿದೆ?
ಅಣ್ಣ, ಒಂದು ಆ, ಹೋದ ಅಕ್ಟೋಬರಲ್ಲಿ ಅಣ್ಣ, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಕ್ಟೋಬರಲ್ಲಿ ಆಯಿತು. ಡಿಸೆಂಬರಲ್ಲಿ ಸೆನ್ಸಾರ್ ಆಯಿತು.
ರಾಜ ಓಕೆ, ರಾಜ ಅಂತ ಇರ್ಬೇಕಲ್ಲ, ಲಾಂಗ್ ಯಾಕೆ ಲಾಂಗ್ ಯಾಕೆ ಅಂತ?
ಈ ಲಾಂಗ್ ಮೇಲೆ ರಾಜ ಯಾರು ಅಂತ.
ರಾಜ ಯಾರು ಗೊತ್ತಾ ಅಂದಾಗ ಸಿನಿಮಾ ನೋಡಿದಾಗ ನಮ್ಗೆ ಅಂದರೆ ನಾವು ತೋರಿಸ್ಬೇಕಾಗಿರೋದು ರೈತ ರಾಜ ಅಂತ, ರೈತನೇ ರಾಜ ಅಂತ ಒಂದು ಕನ್ ಕನ್ಫ್ಯೂಷನ್ ಇರಲಿ. ಎಲ್ಲರೂ ಟ್ಯಾಗ್ ಹಾಕ್ಕೊಂತಿದ್ವಿ. ಅದು ರೈಜ ರಾಜ ಯಾರು ಗೊತ್ತಾ, ಯಾರು ಯಾರು ರಾಜ ಇರ್ಬೋದು, who can be Raj? ಆತನ ಕಾಲ ಮೇಲೆ ಆತನ ಆ, ಯಾರು ಎಂಡಿಗೆ ನನ್ನ ಸ್ವಂತಕ್ಕೆ ನನ್ನ ಕೆಲಸ, ನಾನು ಇದನ್ನ ಮಾರಲಿ, ಚಿನ್ನ ಮಾರಲಿ, ಅಥವಾ ರೈತ ಮಾಡಲಿ, ಇಂಜಿನಿಯರಿಂಗ್ ಮಾಡಲಿ, ಸೈಂಟಿಸ್ಟ್ ಆಗಲಿ, ನನ್ನ ಕೆಲಸದ ಆ, ಅನ್ನು ನಾನು ಪ್ರೀತಿ ಮಾಡಿ ನನ್ನ ಇಷ್ಟದಂಗೆ ಬದುಕೋನೇ ರಾಜ.
ಸಿಂಬಾಲಿಕ್ ಆಗಿ ರೈತರದ್ದು ಯಾವುದೇ ಸಿಂಬಲ್ ಆದ್ರೂ ಬಳಸ್ಬೋದಾಗಿತ್ತು, ಬಟ್ ನೀವು ಲಾಂಗ್ ಬಳಸಿದಿರಲ್ಲ.
ರಕ್ತ ಬರ್ತದೆ,
ಹಾಂ,
ಅದು ಆ ಡಿಸ್ಟರ್ಬೆನ್ಸ್ ಏನಾಗುತ್ತೆ ನಿಮ್ಮ ಸಬ್ಜೆಕ್ಟ್ ಲೈನ್ಗೆ ಅದು ಹೊಡೆತ ಅನ್ಸಲ್ವಾ?
ರಕ್ತ
ಅದು ಆ, ಸತ್ಯ ಸತ್ಯ ಅನ್ಬೋದು. ಅದು ಸಿನಿಮಾ ಪ್ರಾರಂಭದಿಂದ ಪ್ರಾರಂಭದಲ್ಲಿ ಸ್ವಲ್ಪ ಮಾಸ್ ಕಂಟೆಂಟ್ ಇದೆ, ಸ್ವಲ್ಪ ರೌಡಿಸಮ್ ಅದು ಇದು ಆ ಥರ ಬರುತ್ತೆ. ಆ ನಾಯಕ ಯಾಕೆ ಆಗಿರ್ತಾರೆ ಅನ್ನೋದನ್ನು ಸೆಕೆಂಡ್ ಹಾಫಲ್ಲಿ ನಾವು ತೋರಿಸ್ತೀವಿ ಅದನ್ನು. ಸೊ ಚಿತ್ರ ನೋಡಿದಾಗ ಖಂಡಿತವಾಗ್ಲೂ ಅದಕ್ಕೆ ಕ್ಲಾರಿಫಿಕೇಶನ್ ಸಿಗುತ್ತೆ.
ರೈತ ರೌಡಿಸಮ್ ಮಾಡ್ತಾರೆ.
ಆ, ಪರಿಸ್ಥಿತಿಗಳಿಗೆ ಅನುಕೂಲವಾಗಿ ಆ ಥರ ಆಗುತ್ತೆ. ಒಂದು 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 ತರ್ಟಿ ಮಿನಿಟ್ಸ್ ಕಂಟೆಂಟ್ ಆ ಥರ ತೋರಿಸ್ತೀವಿ ಓಪನಿಂಗಲ್ಲಿ ಸಿನಿಮಾದಲ್ಲಿ.
ಮಾಡರ್ನ್ ಫಾರ್ಮರ್ ಅಂತೀರಲ್ಲ, ಮಾಡರ್ನ್ ಟೆಕ್ನಾಲಜಿ ತುಂಬ ಬಂದಿದೆ ಫಾರ್ಮಿಂಗಲ್ಲಿ ಇವತ್ತಿನ ದಿವಸ.
ಹಣ ಹೌದಣ್ಣ.
ಅದೆಲ್ಲ ಏನಾದ್ರು ತಂದಿದ್ದೀರಾ ಸಿನಿಮಾನಲ್ಲಿ?
ಅಂದರೆ ಅವ್ನು ಬಳಸ್ಕೊಂಡು ಆ, ಉತ್ತಮ ರೈತ ಆಗ್ಬೇಕು. ಅಂದರೆ ರೈತನ ಆತನ ಜೀವನ. ಎಲ್ಲರೂ ರೈತರಾಗಿ ಅಂತ ನಾನು ಹೇಳ್ತಿಲ್ಲ. ಆತನ ನಮ್ಮ ನಾಯಕ ನಟನ ಅದು ಅವನು ರೈತನೇ ಆಗ್ಬೇಕು, ಎಲ್ಲವನ್ನು ಬಳಸ್ಕೊಂತಾನೆ. ಆ ಸಿನಿಮಾದಲ್ಲಿರೋದೆ ಇವನ್ ಗೊಬ್ಬರಗಳಿಂದ ಯಾವ ರೀತಿ ಮಾಡ್ಕೋಬೇಕು, ಆ, ಗೊಬ್ಬರ ಯಾವ ರೀತಿ ತ- ತಾನಾಗೆ ತಯಾರಿಸ್ಕೋಬೇಕು, ಸಾವಯವ ಪದ್ಧತಿ ಉಪಯೋಗಿಸ್ಕೊಂಡು, ವೈಜ್ಞಾನಿಕ ಪದ್ಧತಿ ಮತ್ತು ಸಾವಯವ ಪದ್ಧತಿ ಉಪಯೋಗಿಸ್ಕೊಂಡು ರೈತಾಪಿ ಹೇಗೆ ಮಾಡಬೇಕು ಅನ್ನೋದನ್ನು ಕೆಲವು ಕಡೆ ತೋರಿಸ್ಕೊಟ್ಟಿದ್ವಿ.
ಸೂರ್ಯ ಯಾಕೆ ಆಕ್ಷನ್
ಆ್ಯಕ್ಷನ್ ಪೋರ್ಷನ್ ಇದೆ, ಸ್ವಲ್ಪ ಸ್ವಲ್ಪ ಆ, ಸ್ವಲ್ಪ ರೌಡಿಸಮ್ ಫ್ಲೇವರ್ ಇಟ್ಕೊಂಡಿದ್ದೀವಿ ಸ್ಟಾರ್ಟಿಂಗ್ ಒಂದು ತರ್ಟಿ ಫಾರ್ಟಿ ಮಿನಿಟ್ಸ್.
ಬ್ಲಡ್ ಗಿಡ್ ಎಲ್ಲ ಇದೆಯಾ?
ಆ ಮಟ್ಟಕ್ಕಿಲ್ಲ, ಸ್ವಲ್ಪ ಹೊಡೆತ ಬಡ್ತಾ ಅವೆಲ್ಲ ಇರ್ತವೆ. ಸ್ವಲ್ಪ ಕಮರ್ಷಿಯಲ್ ಎಲಿಮೆಂಟ್ ಸ್ವಲ್ಪ ಹಂಗೆ ಇಟ್ಕೊಂಡಿದ್ವಿ.
ಯಾವ ಆಂಗಲ್ ರೈತ ಇದೆಯಲ್ಲ.
ಎಲ್ಲ ಥರ ಆಡಿಯನ್ಸ್ Ramnagara ಅಂತಾನೆ ನೀವು
ಆ, ಖಂಡಿತವಾಗ್ಲೂ ಸರಿ, ಪ್ರಶ್ನೆ ಬರುತ್ತೆ ಅಂದ್ಕೊಂಡ್ವಿ. ಸೊ ರೈತರದ್ದು ಒಂದು ಮೂಲತಃ ಮಾಡಿಕೊಂಡು ಕತೆ ಮಾಡುವಾಗ ಈ ಬ- ಸುಮಾರು ನಮಗೂ ತಲೆಯಲ್ಲಿ ಬಂತು. ಬ- ಭಾಳ ನಮ್ಮ ಟೀಮ್ ಜೊತೆ ಡಿಸ್ಕಷನ್ ಮಾಡಿದ್ವಿ. ಅಫ್ಕೋರ್ಸ್ ರಾಮನಗರದಲ್ಲೇ ಅಲ್ಲ, ದೇಶದ ಎಲ್ಲ ಕಡೆ ರೈತರಿದ್ದಾರೆ, ಬರೀ ರಾಮನಗರದಲ್ಲೇ ಅಂತೇನಲ್ಲ. ಆ, ಒಂದು ಅಫ್ಕೋರ್ಸ್ ಮೇಡಮ್ ಹೇಳಿದಾಗೆ ಮಿಲ್ಕ್ ಸಿಟಿ, ಸಿಲ್ಕ್ ಸಿಟಿ ಅದೆಲ್ಲ ಇದೆ. ಆ, ಅದನ್ನು ಹೊರತುಪಡಿಸಿ ಮು- ಬಹುಶಃ ನಮ್ಮ ಟೀಮಲ್ಲಿ ರಾಮನಗರದವ್ರು ಆಗಿರೋದ್ರಿಂದ ಮೇಜರ್ ನಮ್ಮ ನಾಯಕ ನಟರು ರಾಮನಗರದಿಂದ ಕೊನೆಗೆ ಸುಮಾರು ಚೂಸ್ ಮಾಡಿ ಚೂಸ್ ಮಾಡಿ ದ- ಬೇಡ ಸರ್, ದಯವಿಟ್ಟು ಒಂದು ರಿಕ್ವೆಸ್ಟ್, ನಮ್ಮೂರ ಹೆಸರು ಇಟ್ಬಿಡೋಣ ಅಂದರು. ಸರ್ ಖಂಡಿತ ಓಕೆ, ನೋ ಪ್ರಾಬ್ಲಮ್ ಸರ್.
ಆ ಹೆಸರು ಚರ್ಚೆನಲ್ಲಿದೆಯಲ್ಲಪ್ಪ. ಮೂವಿಗೆ ಹೆಸರು ಇಟ್ಮೇಲೆ ಚರ್ಚೆ
ಆ ಹೆಸರು ಇಟ್ಟ ಮೇಲೆ ಚರ್ಚೆಗೆ ಬಂತು, ನಾವು ಅದನ್ನು ಗಮನಿಸಿದ ಮೇಲೆ ಅಷ್ಟೊತ್ತಿಗೆ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ವಿ.
ಈ ಲಾಂಗ್ ಇಡಿಯೋದು ಇವ್ರೇನಾ?
ಹೌದು,
ಲಾಂಗ್ ಹಿಡಿಯೋ ಮಕಾನೇ ಕಾಣ್ತಿಲ್ಲ ಅವರು.
ತೋರಿಸ್ತೀವಿ ಅಣ್ಣ, ತೋರಿಸ್ತೀವಿ ಅಣ್ಣ, ತೋರಿಸಿದ್ವಿ.
ಅಣ್ಣ, ರೀಲ್ ಬೇರೆ, ರಿಯಲ್ ಬೇರೆ. ರೀಲಲ್ಲಿ ಗೊತ್ತಾಗುತ್ತೆ.
ಸೆಕೆಂಡ್ ಇಯರ್
ಈ ಬಂತು ಎಂಡ್ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ, ಇನ್ನೂ ಕನ್ಫರ್ಮೇಷನ್ ಇಲ್ಲಣ್ಣ. ಆದ್ಮ ಆದಷ್ಟು ಪ್ಲ್ಯಾನ್ ಮಾಡಿ ಹೇಳ್ತೀನಿ.
ತುಂಬ ಸಿನಿಮಾಗಳಿದೆ.
ಹಾಂ, ಅದಕ್ಕೋಸ್ಕರನೇ ಸ್ವಲ್ಪ, ಯಾಕೆಂದರೆ ನಮ್ಮ ಜಯದೇವ್ ಡಿಸ್ಟ್ರಿಬ್ಯೂಷನ್ ಒಬ್ಬ ಅತಿಥಿಗಳು ಬಂದವರು ಇಲ್ಲಿ. ಸೊ ಅವ್ರ ಅಂಗಳಕ್ಕೆ ಹಾಕಿದ್ದೀವಿ. ಸೊ ಅವರು ಯಾವಾಗ ನಮ್ಗೆ ಸಜೆಸ್ಟ್ ಮಾಡ್ತಾರೋ ಆ ದಿನ ರಿಲೀಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ.
ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ
ಭಾಳ ಉತ್ತಮ ಆಯ್ತಲ್ಲ. ಏನ್ ಸರ್, ಖಂಡಿತವಾಗ್ಲು.
ಓಕೆ, ರೈಟ್.
ಎಲ್ರಿಗೂ ನಮಸ್ಕಾರ. ನಾನು ಮೂಲತಃ ಉದ್ಯಮಿ. ನನಗೆ ಈ ಫಿಲಮ್ ಬ್ಯಾಕ್ಗ್ರೌಂಡ್ ಏನು ಅಷ್ಟಾಗಿ ಇಲ್ಲ. ನನ್ನ ಸ್ನೇಹಿತರಾದಂಥ Prabhu Surya ಅವರು ನಾ ಒಂದು ದಿನ ಬಂದು ನನ್ನ ಹತ್ರ ಒಂದು ಕತೆ ಇದೆ, ಸಿನಿಮಾ ಮಾಡೋಣ ಅಂತ ಕೇಳಿದ್ರು. ನಾನು ನೋಡೋಣ ಯಾಕೆ ಮಾಡಬಾರ್ದು ಅಂದ್ಕೊಂಡು ಅದು ಸ್ಟೋರಿ ಕೇಳೋಕ್ಕೆ ಡೈರೆಕ್ಟರ್ ಸರ್ ಹತ್ರ ಕರ್ಕೊಂಡು ಹೋದರು. ಸೊ ಸ್ಟೋರಿ ಕೇಳಿ ತುಂಬ ಇಷ್ಟಪಟ್ಟು ಇದು ಸಿನಿಮಾ ಮಾಡಿದ್ದೀನಿ. ಈಗ ಮುಂದೆ ನೀವು ಮುಂದೆ ಆಗ್ತಾ ಇದ್ದೀನಿ. ಸಿನಿಮಾ ಬಗ್ಗೆ ಎಲ್ಲ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ದಾರೆ. ಮುಂದೆ ಸರ್ ನಮ್ಮದು ಒಂದು ಪ್ರಾವಿಷನ್ ಸ್ಟೋರ್ ಇದೆ ಮತ್ತು ಸರ್ವಿಸ್ ಸ್ಟೇಷನ್ ಇದೆ.
ತಾವು ಯಾವ ಊರು ಸರ್?
ನಾನು ನನ್ನ ಕೈಲೂ ಒಂದು ಆ್ಯಕ್ಟ್ ಮಾಡಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ಗಳು.
ಆ್ಯಕ್ಟ್ ಮಾಡಬೇಕು ಅಂತ ಬಂದಿದ್ದೀರಾ?
ಇಲ್ಲ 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 ಸರ್, ಇಲ್ಲ ಸರ್, ಆ ಥರ ಆ ಥರ ಆಸೆ ಏನೂ ಇಲ್ಲ. ಇವ್ರ ಒತ್ತಾಯದ ಮೇರೆಗೆ ಆ್ಯಕ್ಟ್ ಮಾಡಿದ್ದು.
ತಾವು ಯಾವ ಊರು?
ನಾವಿಲ್ಲೇ ಯಶವಂತಪುರ ಸರ್,
ನೀವು Ramnagara.
ಯಶವಂತಪುರ.
ಎಲ್ಲರಿಗೂ ನಮಸ್ಕಾರ. ಆ, ವೇದಿಕೆಯಲ್ಲಿ ಆಸನದಿರತಕ್ಕಂಥ ಆ, ಮೃತ್ಯುಂಜಯ ಸ್ವಾಮಿಗಳ ಪಾದವಿಂದಾರಗಳಿಗೆ ನಮಿಸುತ್ತಾ ಈ ಕಾರ್ಯಕ್ರಮ ಬಂದಿರೋ ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತೀನಿ. ನಾವೆಲ್ಲ ಮೂಲತಃ ಆ, ಹಳ್ಳಿ ಗಾಡಿಯಿಂದ ಬಂದಿರುವಂಥವ್ರು, ನಾವೆಲ್ಲ ವಿಲೇಜ್ ಬ್ಯಾಕ್ಗ್ರೌಂಡಲ್ಲಿ ಇರುವಂಥವ್ರು. ನಮ್ಮ ಪರಿಸ್ಥಿತಿಯನ್ನು ನಾವು ಆ, ತೆರೆ ಮೇಲೆ ತಂದಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಾನು ನಮ್ಮ ನಿರ್ದೇಶಕರನ್ನ ನಿರ್ದೇಶಕರನ್ನ ಭೇಟಿ ಮಾಡಿ ನನಗೆ ಈ ಸಿನಿಮಾ ಮಾಡಬೇಕು ಅಂತನ್ನೋದು ಆ, ಪ್ರತಿಯೊಬ್ಬ ಮನುಷ್ಯರಿಗೂ ಇದ್ದಂಗೆ ನಮಗೂ ಒಂದು ಆಸೆ, ಆಕಾಂಕ್ಷೆ ಇದು ಚಿಕ್ಕದ್ರಿಂದ ಇತ್ತು. ಸಣ್ಣ ಪುಟ್ಟ ಡ್ರಾಮಾಗಳನ್ನ ಮಾಡ್ತಾ ಇದ್ವಿ. ನ- ಸರಿ, ಒಂದು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಏನು ಸಿನಿಮಾ ಮಾಡೋದು, ಎಲ್ಲ ಥರ ಸಿನಿಮಾನೂ ಬಂದಿದೆ. ನಮ್ಮ ನಿಜ ಜೀವನದಲ್ಲಿ ಈಗ ವಾಸ್ತವ ಏನು ನಡೀತಾ ಇದೆ ಈ ಸಮಾಜದಲ್ಲಿ, ಅದನ್ನೇ ಯಾಕೆ ನಾವು ತೋರಬಾರ್ದು ಅಂತ ಯೋಚನೆ ಮಾಡಿ ನಾನು ನಮ್ಮ ನಿರ್ದೇಶಕರ ನಿರ್ದೇಶಕರಲ್ಲಿ ಕೇಳ್ಕೊಂಡೆ, ಸ್ವಾಮಿ ನಮ್ಮ ಪರಿಸ್ಥಿತಿ ಹಿಂಗಿದೆ, ನಾನು ಎಮ್ ಎಸ್ ಸಿ ಸಿರಿಕಲ್ಚರ್ ಮಾಡಿದ್ದೀನಿ, ನನಗೆ ಊರಲ್ಲೇ ಇರಬೇಕು ಅಂತ ಆಸೆ, ಸಿರಿಕಲ್ಚರ್ ಮಾಡಬೇಕು, ವ್ಯವಸಾಯ ಮಾಡಬೇಕು, ಅಪ್ಪ ಅಮ್ಮನ ಜೊತೆಲಿ ಇರಬೇಕು ಅಂತ ಆಸೆ. ಆದರೆ ಪರಿಸ್ಥಿತಿ ನಮ್ಮನ್ನು ಬಿಡ್ತಾ ಇಲ್ಲ. ಹೇಗೆ ಬಿಡ್ತಾ ಇಲ್ಲ ಅಂತಂದರೆ, ಇವತ್ತು ಒಬ್ಬ ಯುವಕ ವಿದ್ಯಾಭ್ಯಾಸವನ್ನು ಮುಗಿಸಿದ ತಕ್ಷಣ ಅವನ ತಲೆಯಲ್ಲಿ ಬರುತ್ತೆ, ನಾನು ಹಳ್ಳಿಲಿ ಇರಬಾರ್ದು, ನಾನು ಪಟ್ಟಣಕ್ಕೆ ಹೋಗ್ಬೇಕು, ನಾನು ಓದಿರೋದೇ ಅದಕ್ಕೆ, ನಾನು ಇವತ್ತು ಡಿಗ್ರಿ ಪಡೆದಿರೋದೇ ನಾನು ಪಟ್ಟಣಕ್ಕೆ ಹೋಗಿ ನಾನು ದುಡಿಮೆ ಮಾಡಬೇಕು, ಹಳ್ಳಿಲಿದ್ರೆ ಏನು ಆಗಲ್ಲ ಅಂತನ್ನುವಂಥದ್ದು ಅವನ ತಲೆಯಲ್ಲಿ ಇರ್ತದೆ ಇವತ್ತಿನ ಪರಿಸ್ಥಿತಿಲಿ. ಅಕಸ್ಮಾತ್ ಅವನೇನಾದರೂ ಮನಸ್ಸನ್ನ ಚೇಂಜ್ ಮಾಡಿ, ಇಲ್ಲ ನಾನು ಇಲ್ಲೇ ಇರಬೇಕು, ನನ್ನ ವಯಸ್ಸಾದ ಅಪ್ಪ ಅಮ್ಮನ ಜೊತೆ ನಾನು ಇರಬೇಕು, ಹಳ್ಳಿಯಲ್ಲಿ ಹಳ್ಳಿನೇ ಭಾರತ ಒಂದು ಹಳ್ಳಿಗಳ ದೇಶ, ಹಳ್ಳಿ ಉದ್ಧಾರ ಆದರೆ ದೇಶ ಉದ್ಧಾರ ಆಗುತ್ತೆ ಅಂತ ಅನ್ನೋ ನಿಟ್ಟಿಂದ ಅವನೇನಾದರೂ ಹಳ್ಳಿಲೇ ಇರಬೇಕು ಅಂತ ತೀರ್ಮಾನ ಮಾಡಿದ್ರೆ ಅಪ್ಪ ಅಮ್ಮ ಬಿಡಲ್ಲ. ಯಾಕೆ ಅಂದರೆ ಅಕ್ಕಪಕ್ಕದವರು ಸುಮ್ಮನೆ ಅವ್ರ ಅಪ್ಪ ಅಮ್ಮನ ಬಿಡಲ್ಲ. ಯಾಕೆ ನಿನ್ನ ಮಗ ಓದಿದ್ದಾನೆ ಸಿಟಿಗೆ ಹೋಗಿಲ್ಲ, ಯಾಕೆ ಅವನಿಗೇನು ಪಾಸೇ ಆಗಿಲ್ವಾ, ಇಲ್ಲ ಅವನಿಗೆ ಕೆಲಸ ಸಿಕ್ಕಿಲ್ವಾ, ಇಲ್ಲ ಅವನು ಪಟ್ಟಣದಲ್ಲಿ ವಾಸ ಮಾಡೋಕ್ಕೆ ಅನ್ಫಿಟ್ಟಾ, ಈ ಥರದ್ದು ಸುಮಾರು ಪ್ರಶ್ನೆಗಳು ಅವ್ರಿಗೆ ಕಾಡೋಕ್ಕೆ ಶುರು ಮಾಡಿ ಅವರು ಆ ಮಾತುಗಳನ್ನ ಮಾತುಗಳನ್ನ ಕೇಳಿಸ್ಕೊಳಕ್ ಆಗದಿರ ದಯವಿಟ್ಟು ಪಟ್ಟಣಕ್ಕೆ ಹೋಗಪ್ಪ, ನೀ ಅಲ್ಲೇನಾರ ಕೆಲಸ ಮಾಡೋ ಅಂತ ಹೇಳುವಂಥ ಸಂಪ್ರದಾಯ ಇವತ್ತಿನ ಪರಿಸ್ಥಿತಿಲಿ ಇದೆ. ಅಕಸ್ಮಾತ್ ಅಪ್ಪ ಅಮ್ಮ ಒಪ್ಕೊಂಡ್ರು ಅಂತ ಇಟ್ಕೊಳ್ಳಿ, ಅಕ್ಕಪಕ್ಕದವ್ರಂತೂ ಸುಮ್ಮನೆ ಬಿಡಲ್ಲ. ಏನೋ ಏನೋ ಓದವನೇ ಅಂತಂತ ಏನಿಲ್ಲಪ್ಪ, ಯಾಕೆ ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡಿಲ್ಲ, ಎಲ್ಲ ಫೇಲ್ ಆಗಿರಬೇಕು, ಸುಮ್ಮನೆ ಸುಳ್ಳು ಹೇಳ್ಕೊಂಡು ತಿರ್ಗಾಡ್ತಾನೆ, ಕೆಲಸ ಸಿಕ್ಕಿದ್ರೆ ಇಲ್ಲೇ ಹಾಕಿರೋನು ಅಂತನ್ನುವಂಥ ವಾತಾವರಣ ಅಲ್ಲಿ ಬರುತ್ತೆ. ಅಕಸ್ಮಾತ್ ಊರವ್ರು ಒಪ್ಕೊಂಡ್ರು ಹುಡುಗಿ ಮದುವೆ ಆಗುವಂಥ ಹುಡುಗಿ ಒಂದು ಹುಡುಗ ಒಂದು ಹುಡುಗನ ಇಷ್ಟಪಡಬೇಕು ಅಂದರೆ ಅವಳ ಕಾನ್ಸೆಪ್ಟ್, ಅವಳ ತಲೆಯಲ್ಲಿರೋದು ನಾನು ಲವ್ ಮಾಡುವಂಥ ಹುಡುಗ ಅಥವಾ ಮದುವೆ ಆಗುವಂಥ ಹುಡುಗ ಪಟ್ಟಣದಲ್ಲಿ ಇರಬೇಕು, ಯಾವ್ದಾದ್ರು ಕೆಲಸದಲ್ಲಿ ಇರಬೇಕು, ಹಳ್ಳಿಲಿರೋ ಈ ಸವಾಸ ಬೇಡ, ಹಳ್ಳಿಲಿರೋರ್ನ ನಾನು ಮದುವೆ ಆಗಬಾರ್ದು, ಅಂದರೆ ರೈತ ಮಾಡುವಂಥವ್ರನ್ನ ನಾನು ಮಾಡಬಾ ಮದುವೆ ಆಗಬಾರ್ದು, ಅವನು ಪಟ್ಟಣದಲ್ಲಿ ಇರಬೇಕು ಅಂತ ಅನ್ನೋದು ಅವಳ ತಲೆಯಲ್ಲಿ ಇರ್ತದೆ. ಇದು ಚೇಂಜ್ ಆಗಬೇಕು. ಅಕಸ್ಮಾತ್ ಹುಡುಗಿ ಒಪ್ಕೊಂಡ್ರು, ಲವ್ ಏನಾರ ಬಿದ್ದು ಹುಡುಗಿ ಒಪ್ಕೊಂಡ್ರು, ಹುಡುಗಿ ಅಪ್ಪ ಅಮ್ಮ ಒಪ್ಪಲ್ಲ. ಯಾಕೆಂದ್ರೆ ನಾನು ನನ್ನ ಅಳಿಯ ಪಟ್ಟಣದಲ್ಲಿ ಇದ್ದಾನೆ ಅಂತ ಅವ್ನು ನಾಲ್ಕಾರು ಜನತೆಯಲ್ಲಿ ಹೇಳ್ಕೋಬೇಕು. ಸೊ ಇದೆಲ್ಲ ಕಾನ್ಸೆಪ್ಟು, ಆ ಒಂದು ಆ ಮೈಂಡ್ ಸೆಟ್ಟು ಚೇಂಜ್ ಆಗಬೇಕು. ಇವತ್ತು ಹಳ್ಳಿಲಿ ವಿದ್ಯಾವಂತ ಯುವಕರುಗಳು ಇದ್ದರೆ ಹಳ್ಳಿ ತಾನಾಗಿದ್ದು ಉದ್ಧಾರ ಆಗುತ್ತೆ, ಹಳ್ಳಿ ಉದ್ಧಾರ ಆದರೆ ದೇಶ ಉದ್ಧಾರ ಆಗುತ್ತೆ. ಈ ಕಾನ್ಸೆಪ್ಟನ್ನು ನಾವು ತಲೆಯಲ್ಲಿ ಇಟ್ಕೊಂಡು ನಮ್ಮ ನಿರ್ದೇಶಕರಿಗೆ ಹೇಳಿದೆ, ಸ್ವಾಮಿ ಈ ಥರ ಇದೆ, ಇದ್ರ ಬಗ್ಗೆ ಒಂದು ಸೂಕ್ಷ್ಮವಾಗಿ ಕೂಲಂಕುಷವಾಗಿ ಎಲ್ಲೂ ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಸಮೇತ ಕೂತ್ ನೋಡುವಂಥ ಒಂದು ಸಿನಿಮಾ ಮಾಡಬೇಕು ಅಂತ ನಾನು ಕೇಳಿದಾಗ ಅವರು ಭಾಳ ಅಚ್ಚುಕಟ್ಟಾಗಿ ಕಥೆಯನ್ನು ಮಾಡಿದ್ರು. ಅವ್ರೇನು ಕಥೆಯನ್ನು ಮಾಡಿ ನನ್ನನ್ನು ನಾಯಕ ನಟ ಅಂತ ಮಾಡಿದ್ರು, ನನ್ನ ಪಾತ್ರಕ್ಕೆ ಪ್ರಾಮಾಣಿಕವಾಗಿ ಜೀವ ತುಂಬುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ಸೊ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈಗ ಪರಭಾಷಾ ಚಿತ್ರಗಳ ಈ ಒಂದು ಪೈಪೋಟಿಯಲ್ಲಿ ನಂಗೆ ಸುಮಾರು ಜನ ಹೇಳ್ತಾ ಇದ್ರು, ಏನಪ್ಪ ಈ ಕಾಲದಲ್ಲೂ ನೀವು ಈ ಕನ್ನಡ ಸಿನಿಮಾನ ಈ ಈ ಥರ ಮಾಡಿದ್ದೀರಲ್ಲ, ಯಾರು ನೋಡ್ತಾರೆ ಅಂತ ಅನ್ನೋದೇನೋ ಅವ್ರ ತಲೆಯಲ್ಲಿದೆ. ಆದರೆ ನಾನು ಹೇಳ್ತೀನಿ, ನಮ್ಮ ಕನ್ನಡಿಗರು ಮನ್ಸು ಮಾಡಿದ್ರೆ ನೈಟ ನೈಟ್ ಒಬ್ಬನ ಹೀರೋನು ಮಾಡ್ತಾರೆ, ಜೀರೋನು ಮಾಡ್ತಾರೆ. ಬೇರೆ ಭಾಷೆನೇ ಸ ಇದನ್ನ ಪ್ರೋತ್ಸಾಹ ಮಾಡ್ಬೇಕಾದ್ರೆ ನಮ್ಮ ಹುಡುಗ, ನಮ್ಮ ಹಳ್ಳಿ ಹುಡುಗ, ನಮ್ಮ ರೈತನ ಮಗ ಈ ಥರ ಸಿನಿಮಾ ಮಾಡಿರ್ಬೇಕಾ, ನಾವ್ಯಾಕೆ ಪ್ರೋತ್ಸಾಹ ಮಾಡಬಾರ್ದು ಅಂತ ಅನ್ನೋದನ್ನು ನಿರ್ಧಾರ ಮಾಡಿ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿದ್ರೆ ಖಂಡಿತ ನನ್ನಂಥ ಕಲಾವಿದರು ಬೆಳೀತಾರೆ, ಈ ಒಂದು ಮತ್ತೆ ಪ್ರೊಡ್ಯೂಸರ್ಗಳು, ನಿರ್ಮಾಪಕರು ಬೆಳೀತಾರೆ. ಒಬ್ಬ ನಿರ್ಮಾಕ ನಿರ್ಮಾಪಕರು ಬೆಳೆದ್ರೆ ಎಷ್ಟೋ ಜನಕ್ಕೆ ಉದ್ಯೋಗ ಆಗುತ್ತೆ. ಸೊ ದಯವಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮಂಥ ಕಲಾವಿದರನ್ನ ಬೆಳೆಸೋಕ್ಕೆ ತಾವು ಡೈರೆಕ್ಟಾಗೆ ಸಪೋರ್ಟ್ ಮಾಡಬೇಕು. ನಿಮ್ಮ ಸಹಕಾರ ಇದ್ದರೆ ನಾವು ಖಂಡಿತ ಬೆಳಿತೀವಿ. ನಾನು ಬೆಳೆದ್ರೆ ಪ್ರೊಡ್ಯೂಸರ್ ಬೆಳೀತಾರೆ, ಉದ್ಯಮ ಬೆಳೀತದೆ, ಕನ್ನಡ ಬೆಳೀತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದು ನಿಮ್ಮ ಮೊದಲ ಚಿತ್ರ?
ಹೌದು ಸರ್, ಮೊದಲನೇ ಚಿತ್ರ.
ಒಳ ತಯಾರಿ ಮಾಡ್ಕೊಂಡೇ ಬಂದಿದ್ದೀರಾ?
ನಾನೊಂದು ಟ್ರೈನಿಂಗ್ ಕ್ಲಾಸ್ ಮಾಡಿದೆ ಭಾಳ ವರ್ಷಗಳ ಹಿಂದೆ.
ಥಿಯೇಟ್ರಲ್ಲಿ ರಂಗಭೂಮಿ ಪ್ರತಿಭೆ ಏನಲ್ಲ ಯಾರು?
ಸ್ವಾಮಿ, ರಂಗಭೂಮಿ ಅಂದರೆ ಊರಲ್ಲಿ ನಮ್ದೊಂದು ಪೌರಾಣಿಕ ನಾಟಕ ಹಳ್ಳಿಗಳ ಕಡೆ ನಾಡ್ತೀವಲ್ಲ ಸರ್, ಆ ದಕ್ಷ ಯಜ್ಞ ಅಥವಾ ವೀರಭದ್ರನ ಅವತಾರ, ಅದರಲ್ಲಿ ವೀರಭದ್ರನ ಪಾತ್ರ ಮಾಡಿದೆ. ಒಂದ್ಸಲ ಬಣ್ಣ ಹಾಕಿದ್ಮೇಲೆ ಆ ಹುಚ್ಚು ಬಿಡಲ್ದು, ಆ ಸಣ್ಣದಾರು ಆಗಿರಲಿ ದೊಡ್ಡದಾರು ಆಗಿರಲಿ ಮಾಡಬೇಕು ಅಂತ ಅನ್ನೋದು ಬಂತು, ಮಾಡಿದ್ದೀನಿ ಸರ್.
ನೀವು ಹೇಳಿದ ಪಾಯಿಂಟ್ಸ್ ಎಲ್ಲ ಸಿನಿಮಾದಲ್ಲಿ ಇದೆಯಾ ಅಂತ.
ಎಲ್ಲ ಇದೆ, ಎಲ್ಲ ಇದೆ. ಎಲ್ಲ ಹೇಳ್ಬಾರ್ದು ಅಂತ ಹೇಳಿದ್ರು ನಮ್ಮ ಡೈರೆಕ್ಟ್ರು, ಆದರೆ ಮಾಹಿತಿ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಏನು ಹೇಳಲ್ಲಿ ನಾವು ಮಾಡಿದ್ದೀವಿ ಅಂತ ಅನ್ನೋದನ್ನು ತಮ್ಗೆ ಹೇಳ್ದೆ ಇನ್ಯಾರಿಗೆ ಸರ್, ತಾವು ಹೇಳಿದ್ರೆ ತಾನೇ ಥಿಯೇಟ್ರಿಗೆ ಜನ ಬರೋದು,
ಈಗ ಜನ ಥಿಯೇಟ್ರಿಗೆ ಬರ್ತಿಲ್ಲ, ನೀವೆಲ್ಲ ಮುಚ್ಚಿಕೊಂಡ್ರೆ ಅಲ್ಲೇ ಇರ್ತದೆ. ಹೇಳ್ಬಿಟ್ಟು ಪ್ರಸ್ತಾನ ಮಾಡ್ಬೇಕು, ಹಿಂಗೆಲ್ಲ ಇದೆ ಅಂದ್ರೆ ಜನ ಬರೋದು.
ಅದಕ್ಕೆ ತಾವು ಹೇಳ್ಬಿಟ್ಟಿದ್ದೀನಿ.
ಥಿಯೇಟ್ರಿಗೆ ಬಂದು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂದ್ರೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ.
ಹ್ಞೂ, ಇದು ಸತ್ಯ. ಏನಿದೆ ಇವತ್ತು ವಾಸ್ತವತೆ, ಆ ವಾಸ್ತವತೆ ಎಳೆಯನ್ನು ಇಟ್ಕೊಂಡು ನಾವು ಮಾಡಿದ್ದೀವಿ. ಬ ಕುಟುಂಬ ಸಮೇತ ಯಾವುದೇ ಮುಜುಗರ ಇಲ್ಲದೆ ಸಿನಿಮಾವನ್ನು ನೋಡ್ಬೋದು, ಅದೊಂದು ಭರವಸೆ. ಬಂದು ಏನು ಥಿಯೇಟ್ರಲ್ಲಿ ಕೂತ್ಕೋತಾರೆ, ಹೊರಗಡೆ ಬಂದಾಗ ಒಂದು ಸಾರ್ಥಕ ಮನೋಭಾವನೆಯಿಂದ ಆಚೆಗೆ ಬರಬೇಕು. ಸತ್ಯ ಇದು ನನ್ನ ಜೀವನದಲ್ಲಿ ನಡೆದಿತ್ತು, ನಮ್ಮೂರಲ್ಲಿ ನಡೀತಾ ಇದೆ, ಇವತ್ತು ಈ ಹಳ್ಳಿಗಾಡಲ್ಲಿ ಇದು ಸತ್ಯ ನಡೀತಾ ಇದೆ ಅಂತನ್ನುವಂಥದ್ದು ಪ್ರತಿಯೊಬ್ಬರು ಇದನ್ನು ಫೀಲ್ ಮಾಡ್ತಾರೆ ಅಂತ ನಾನು ಭಾವಿಸಿದ್ದೀನಿ
ಯುವಕರು ಮತ್ತೆ ಹಳ್ಳಿಗೆ ಹೋಗೋ ಸಾಧ್ಯತೆ ಇದೆ ನಿಮ್ಮ ಸಿನಿಮಾ ನೋಡಿದ್ಮೇಲೆ?
ಸರ್. ಬಂಗಾರದ ಮನುಷ್ಯ ಚಿತ್ರ ನೋಡಿ ಎಷ್ಟೋ ಜನ ಬದಲಾಗಿದ್ದಾರೆ. ನಾನು ಭಾವಿಸಿದ್ದೀನಿ ನನ್ನ ಸಿನಿಮಾ ನೋಡಿ ಅಟ್ಲೀಸ್ಟ್ ಹತ್ತರಿಂದ ಕೆಲವು ಮಂದಿ ಬದಲಾವಣೆ ಆಗೋ ಸಾಧ್ಯತೆ ಇದೆ. ಆದರೆ ಅದು ನಮಗೆ ಸಂತೋಷ.
ಹುಡುಗಿರು ಒಪ್ತಾರೆ ಹಾಗಾದ್ರೆ?
ಸರ್, ಈಗ ಟ್ರೆಂಡ್ ಚೇಂಜ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಅದನ್ನು ನೀವು ಕರೆಕ್ಟ್ ವೇ ಅಲ್ಲಿ ತೋರಿದ್ರೆ ಹಳ್ಳಿಲಿದ್ರು ನೀನು ಸುಖವಾಗಿರ್ಬೋದಮ್ಮ ಅಂತ ಈ ಸಿನಿಮಾ ನೋಡಿ ಕಲಿ ಅಂತಂದ್ರೆ ಅಂದರೆ ದಯವಿಟ್ಟು ಇರ್ಬೋದು ಸರ್, ಬದಲಾಗ್ಬೋದು.
ಮೋಕ್ಷಣ ಎಸ್. ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ, ಗುರು ಹಿರಿಯರಿಗೆ ನಮಸ್ಕಾರ. ರಾಮನಗರ ರಾಜ ಯಾರು ಗೊತ್ತಾ? ಇದರಲ್ಲಿ ಮೂರು ಹಾಡುಗಳಿದೆ, ಇನ್ನೊಂದು ಎರಡು ಬಿಟ್ ಸಾಂಗ್ ಇದೆ. ಕೆವಿನ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮ್ಯೂಸಿಕ್ ಸಂಯೋಜನೆ ಮಾಡಿದ್ದಾರೆ. ಈ ಹಾಡುಗಳಲ್ಲೂ ನಾನು ಅವಾಗಲೇ ನಮ್ಮ ಪ್ರಭುಸ್ವಾಮಿ ಬಂದಾಗ ಕೇಳಿದೆ, ನೋಡಿದೆ, ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಎಡಿಟಿಂಗ್ ಇರ್ಬೋದು ಅಥವಾ ಲೊಕೇಶನ್ ಇರ್ಬೋದು, ಕಣ್ಣಿಗೆ ಹಬ್ಬ ಮಾಡುವಂಥ ಹಾಡುಗಳನ್ನ ಮಾಡಿದ್ದಾರೆ.
ನಮ್ಮ ರಾಜ್ ವಿಜಯ್ ಅವ್ರದ್ದು ನಮ್ಮ ಚಾನಲ್ ಆಗಲೇ ನಾಲ್ಕನೇ ಸಿನಿಮಾ, ನಾಲ್ಕನೇ ಸಿನಿಮಾ ಅಲ್ಲ ಸರ್, ನಾಲ್ಕನೇ ಸಿನಿಮಾ. ಸೊ thank you, ಹಿಂಗೆ ಕಂಟಿನ್ಯೂ ಆಗಲಿ ನಿಮ್ಮೆಲ್ಲ ಸಿನಿಮಾಗಳು, ನಿಮ್ಮ ಬ್ಯಾನರ್ ಎಲ್ಲ ಸಿನಿಮಾಗಳು ನಮಗೆ ಬರಲಿ. ಸೊ ಆರಾಧ್ಯ ಸರ್ ತುಂಬ, ಅವರು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ತಿಥಿ ಸಿನಿಮಾದ ನಮ್ಮ ಸಾಹೇಬ್ ತಮ್ಮಣ್ಣ ಅವರು, ಅವರು ಅಷ್ಟೇ ಸನ್ನಿವೇಶಗಳಿಗೆ ತಕ್ಕಾಗಿ ತುಂಬ ತಮಾಷೆಯಾಗಿ ತುಂಬ ಚೆನ್ನಾಗಿ ಒಂದು ಎರಡು ಮೂರು ಸಾಂಗ್ಸ್ ಇದು ಸಾಂಗಲ್ಲೂ ಬಂದು ಹೋಗ್ತಾರೆ, ಮತ್ತು ಜೊತೆಗೆ ಟ್ರೈಲರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಪ್ರೊಡ್ಯೂಸರ್ ಬಕೆಟ್ ತುಂಬಲಿ, ನಿಮ್ಮೆಲ್ಲರ ಸಹಕಾರ ಪ್ರೀತಿ ಸಿನಿಮಾ ಮೇಲಿರಲಿ, ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಮಾಧ್ಯಮದ ನನ್ನೆಲ್ಲ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಈ ಚಿತ್ರದಲ್ಲಿ ನಾನು ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದೀನಿ. ಆ, ಬಹಳಷ್ಟು ಒಂದು ತಂದೆ ತಾಯಿ ಮತ್ತು ಮಗಳ ಮಧ್ಯೆ ಇರತಕ್ಕಂಥ ಒಂದು ಸೆಂಟಿಮೆಂಟ್ ದೃಶ್ಯಗಳನ್ನ ನಿರ್ದೇಶಕರು ಮಾಡಿಸಿದ್ದಾರೆ. ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನನ್ನ ಧನ್ಯವಾದ ಹೇಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ಹಾರೈಕೆ ಈ ಚಿತ್ರಕ್ಕಿರಲಿ ಅಂತ ನಿಮ್ಮೆಲ್ಲರೂ ಕೇಳ್ಕೊಳ್ತೇನೆ. ನಮಸ್ಕಾರ.
Thank you sir. ಇನ್ನು ತಿಥಿ ತಮ್ಮಣ್ಣ ಅವರು, ನಿಮ್ಮ ಪಾತ್ರದ ಬಗ್ಗೆ ಪರಿಚಯ ಮಾಡಿಸಿ ಸರ್.
ಮೊದಲು ನಿಮ್ಮ ಸ್ನೇಹಿತರು ಹೆಂಗಿದ್ದಾರೆ ಹೇಳಪ್ಪ.
ಸ್ನೇಹಿತರೆಲ್ಲ ಚೆನ್ನಾಗವ್ರೆ ಸರ್, ಎಲ್ಲ ವಯಸ್ಸಾಗದೆ ಎಲ್ಲಿ ಎದ್ದೇಳಕ್ಕೆ ಹೋಗೋದಿಲ್ಲ, ಮನೆ ತಗೋವ್ರೆ, ಊಟ ಮಾಡ್ಕೊಂಡು ಆರೋಗ್ಯಗವ್ರೆಲ್ಲ.
ಕ್ವಾರ್ಟರ್ ಎಲ್ಲ ಸರಿಯಾಗಿ ಹೋಗ್ತಾ ಇದೆಯಾ?
ಸಿನಿಮಾದಲ್ಲಿ ಅಷ್ಟೇ ಸರ್, ಅದು ನಿಜ ಜೀವನದಲ್ಲಿ ಆಗೋದಿಲ್ಲ. ಗಡ್ ಗಡ್ಡಪ್ಪ ಚೆನ್ನಾಗವ್ರೆ, ಸೆಂಚುರಿಗೌಡರು ಅವ್ರು ಎಲ್ಲೂ ಈಗ ಹೊಲ್ತಕ್ಕೆಲ್ಲೂ ಹೋಯ್ತಾ ಇಲ್ಲ, ಮನೆ ತಗ ಅವರೇ ಆರಾಮಾಗಿ ಒಂದು ಸ್ವಲ್ಪ ತಿರ್ಗಾಡ್ಕೊಂಡು ಒಂದು ಹೋಟ್ಲಲ್ಲಿ ಒಂದು ಕಾಫಿ ಗೀಫಿ ಕುಡ್ಕೊಂಡು, ನಾನು ನೋಡಿದ ಮಟ್ಟಿಗೆ ಬಂದರು ಅವತ್ತು ಕಾಫಿ ಕುಡಿದ್ಬಿಟ್ಟು, ಏ ಎಲ್ಲೂ ಹೋಗೋದಿಲ್ಲ ತಮ್ಮಣ್ಣ ಅಂತ ಹೇಳಿದ್ರು. ಆಯಿತು, ಎಲ್ಲಿಗೆ ಹೋಗ್ಬೇಡ ಕಣೆ, ಬೇಕಾದವ್ರು ಮಾಡ್ಕೋತಾರೆ, ನೀ ಸುಮ್ಗಿರಪ್ಪ ಸದ್ಯ, ಏನು ಹೆಚ್ಚು ಕಡಿಮೆ ಆದರೆ ಯಾರು ನೋಡೋರಿಲ್ಲ, ಆಮೇಲೆ ಕಷ್ಟ ಅದೇ. ಈ ಹಾಂ ಇಲ್ಲ ಸರ್, ಮಗ ಇಲ್ಲ, ಸೊಸೆ ಅವಳೆ, ಮೊಮ್ಮಕ್ಕಳು ಅವ್ರ ಮ ಹೆಂಡ್ತಿರವ್ರೆ, ಪಾಪ ಅವರೆಲ್ಲ ನೋಡ್ಕೋತಾರೆ.
ಹೋಗ್ತಾ ಇದ್ದಾರ?
ಆದರೆ ಸರ್ ಇವತ್ತು ಒಂದು ಕಾಯಿಲೆ ಬಿದ್ದರೆ ಯಾರೂ ಎರಡು ದಿನ ನೋಡ್ಬೋದು ಅಷ್ಟೇ, ಮೂರೇ ದಿನಕ್ಕೆ ಏಯ್ ಬಿದ್ದರೆ ಬಿದ್ದಿರ್ತಾನೆ ಒಂಚೂರು ಅನ್ನ ಕೊಟ್ಬಿಟ್ಟು ನಡಿಯ ಹೋಗ್ಮನವ್ರು ಅನ್ನೋ ಜನ ನೂರಕ್ಕೆ ನೂರು ಜನನೇ ಜಾಸ್ತಿ ಅದೇ ಇಲ್ಲಿಗ. ಅದಕ್ಕೆ ಎಲ್ಲೂ ಹೋಗ್ಬೇಡ ಕಣಪ್ಪ, ಆದಷ್ಟು ಉಣ್ಕೊಂಡು ಮನೆ ತಾವ ಇರು. ಈಗ ಏನಿಲ್ಲ ತಮ್ಮಣ್ಣ ಹಿಂಗಾಗೋಯ್ತು ನಮ್ಮ ಪರಿಸ್ಥಿತಿ, ಏನಾಯಿತು ನಿನ್ನೆಷ್ಟು ಇರೋಕ್ಕಾಗೋದಿಲ್ಲ, ನಾವು ಸುಮ್ಮನೆ ಕೂತ್ಕೋ ಸದ್ಯ, ಈಗ ಎಲ್ಲೋ ಹೋಗಿದ್ದು ಹಿಂಗೆ ಆಂಡ್ ಬಂದೀವಿ, ನಾನೇನು ಮಾತಾಡಬೇಡ. ಹಾಂ ಆಯ್ತಣ್ಣ, ಆಗದೆ. ಆದ್ರೂ ಸ್ವಲ್ಪ ಸ್ವರ ಈಗಲೂ ಚೆನ್ನಾಗದೆ, ಆದರೆ ಗಡ್ಡಪ್ಪನ ಸ್ವರ ಚೆನ್ನಾಗಿಲ್ಲ. ಇವ್ರ ಸ್ವರ ಕುಂತು ತಗೋಬೇಕಾದ್ರೆ ಮಾಡ್ತೀನಿ ಅಂದರೆ ಈಗಲೂ ನಡಿಲ್ಲ ಕರ್ಕೊಂಡು ಅಂತಾನೆ. ಏಯ್ ಆಗ ಸ ಹೆಚ್ಚು ಕಡಿಮೆ ಆದರೆ ಯಾರು ನೋಡೋರು ಅಲ್ಲಿ, ಆಮೇಲೆ ಕೆಟ್ಟ ಹೆಸರು ಬಂದ್ಬಿಡ್ತದೆ ನಮಗೆ.
ಆದ್ದರಿಂದ ನಮ್ಮ ವೇದಿಕೆ ಮೇಲೆ ನಮ್ಮ ಪೂಜ್ಯ ಗುರುಗಳಿಗೆ ನಮಸ್ಕರಿಸುತ್ತಾ, ಪತ್ರಿಕೆ ಮಾಧ್ಯಮದವರಿಗೆ, ನಮ್ಮ ಹಿರಿಯವರಿಗೆಲ್ಲ ನಮಸ್ಕರಿಸುತ್ತಾ, ನನ್ನ ಈ ಚಿತ್ರದಲ್ಲಿ ಚೊಕ್ಕವಾಗಿ ಒಂದು ನಾಲ್ಕು ಸೀನ್ ಬಂದರೂ ಚೊಕ್ಕವಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ Vijay Raj. ಭಾರಿ ನನಗೆ ಭಾರಿ ಇಷ್ಟ ಆಯಿತು. ಸಿನಿಮಾ ಪೂರ್ತಿ ಮಾಡಬೇಕಂತ ಆಸೆ ಏನಿಲ್ಲ, ಬರಬೇಕು ಒಂದು ನಾಲ್ಕು ದಿನ ಮಾಡಿದ್ರೆ ಅದೇ ಚೊಕ್ಕವಾಗಿದ್ದರೆ ತಮ್ಮಣ್ಣ ಚೆನ್ನಾಗಿ ಮಾಡೋಣ ಅಂತ ಅಲ್ಲಿ ಪ್ರೇಕ್ಷಕರು ಗುರುತಿಸಬೇಕು, ಅಷ್ಟೇ ಸಾಕು ನನಗೆ. ಅದೇ ನಮಗೆ ಭಾರಿ ಆಹ್ವಾನ ಕೊಟ್ಟಂಗೆ.
ಅವ್ರ ಹೆಸರು ಪಕ್ಕದಲ್ಲಿ ಊರ ಹೆಸರಾಗಲಿ ಅಥವಾ ಅವ್ರ ಅಪ್ಪನ ಅವ್ರ ತಾತಪ್ಪನ ಹೆಸರಾಗಲಿ ಇಟ್ಕೊತಾರೆ. ನಾನು ನನ್ನ ಪಕ್ಕದಲ್ಲಿ ದೇಶದ ಹೆಸರೇ ಇಟ್ಕೊಂಡಿದ್ದೀನಿ. ಹಾಂ, ಭರತ್ ಒರಿಜಿನಲ್ ಹೆಸರು
ಎಷ್ಟು ದಿನ ವರ್ಕ್ ಮಾಡೋದು?
ಸರ್.
ಎಷ್ಟು ದಿನ ವರ್ಕ್ ಮಾಡೋದು?
ತರ್ಟಿ ಸಿಕ್ಸ್ ಡೇಸ್ ಅನ್ಕೊತೀನಿ.
ಮಾಡಬೇಕು. ಹಾಗೆ ಆ, ಪುಂಡರಾಕ್ಷಯ್ಯ ಅವರು ಕಂದಾಯ ಇಲಾಖೆಯ ಅಧಿಕಾರಿಗಳು ವೇದಿಕೆಗೆ ಆಗಮಿಸಬೇಕು. ಪುಂಡರಾಕ್ಷಯ್ಯ, ಬೇವೂರು.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ನರಾಧ್ಯ ಗುರುದೇವರ ಸ್ಮರಣೆ ಮಾಡಿ ಇವತ್ತು ಈ ರಾಮನಗರ ಧ್ವನಿಸುರುಳಿ ಬಿಡುಗಡೆ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ನಿರ್ಮಾಪಕರೇ, ನಿರ್ದೇಶಕರೇ, ಕಲಾವಿದರೇ, ಎಲ್ಲ ಕಲಾವಿದರೇ, ಎಲ್ಲ ತಾಂತ್ರಿಕ ವರ್ಗದವರೇ, ಕಲಾಭಿಮಾನಿಗಳೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಪ್ರಚಾರ ಸಮಿತಿಯ ಮಾಧ್ಯಮ ಮಿತ್ರರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಇಲ್ಲಿಯವರೆಗೆ ಈ ಸಿನಿಮಾದ ಎಲ್ಲ ಮಜಲುಗಳನ್ನು ತಾವು ಕೇಳಿದಿರಿ. ನನಗೆ ಪ್ರಭು ಸರ್ ಹೇಳ್ತಿದ್ರು, ಇದು ಒಂದಳ್ಳಿಯ ಸೊಗಡಿನಲ್ಲಿರುವಂಥ ಒಂದು ಸಿನಿಮಾ ಮಾಡಿದೆ ಬುದ್ಧಿ, ಆ ಕಾರ್ಯಕ್ರಮಕ್ಕೆ ತಮಗೆ ಕರಿಬೇಕು ಅಂತೇಳಿ ಬಂದು ಕರೆದಿದ್ದೀರಿ ಅಂತೇಳಿ ಭಾಳ ಸಂತೋಷ ಆಯಿತು. ವಿಶೇಷ ಏನಪ್ಪ ಅಂದರೆ, ನಾವು ರಾಮನಗರ ಜಿಲ್ಲೆಯವರೇ. ರಾಮನಗರ ಅಂತ ಹೇಳಿದ್ರೆ ನನಗೆ ಭಾಳ ನೆನಪಾಗುತ್ತೆ. ಎಲ್ಲ ಕಡೆ ರಾಮನಹಳ್ಳಿ ರಾಮ ಇದೆ, ಅಲ್ಲಿ ನೆಲೆಸಿರುವಂಥವರೆಲ್ಲ ಬೇರೆ ಬೇರೆ ಜನ ಜನಾಂಗದವರೇ. ಹಾಗಾಗಿ ನಮ್ಮ ಮೇಡಮ್ನವ್ರು ಹೇಳ್ದಂಗೆ ಸಿಲ್ಕ್ ಸಿಟಿ, ಮಿಲ್ಕ್ ಸಿಟಿ ಎರಡೂ ನಮ್ಮದೇ. ಇವತ್ತು ನಮ್ಮ ನಾಡಿನ ಜನ ಮೊದಲು ನೀರಿಗಾಗಿ ಗುದ್ದಾಡ್ತಾ ಇದ್ವಿ ನಾವು. ಈಗ ವರುಣನ ಕೃಪೆಯಿಂದ ಎಲ್ಲ ಕೆರೆ ಕಟ್ಟೆಗಳು ತುಂಬಿ ಇವತ್ತು ರೈತನಿಗೆ ಬೆನ್ನೆಲುಬಾಗಿರುವಂಥದ್ದು ನೀರು.
ಆ ರಾಜನೇ ರಾಜನೇ ಯಾರು ಅಂತ ಗುರುತು ಮಾಡುವಂಥ ಈ ಈ ಕತ್ತಿ ಮಾಡಿರುವಂಥ ವ್ಯವಸ್ಥೆನ ನಾನು ನಮ್ಮ ಪ್ರಭು ಸರ್ ಕೇಳಿದೆ. ನೀವು ರೈತರು ಅಂತ ನಮ್ಮ ಸಾಹೇಬ್ರು ಹೇಳಿದ್ರು, ನೀವು ಕತ್ತಿ ರಕ್ತದ ತೊಟ್ಟನ್ನು ತೋರಿಸಿದ್ರಿ ಅಂತ. ನಾನು ಅವ್ರಿಗೆ ಹೇಳಿದೆ, ನೇಗ್ಲನ್ನು ತೋರಿಸಿದ್ರೆ ಆಗ್ತಿತ್ತಲ್ವಾ ಅಂತೇಳಿ. ರೈತರು ಅಂತ ಹೇಳಿದರೆ ನೇಗ್ಲು ಅಂತ ಹೊತ್ಕೊಂಡಿರುವಂಥದ್ದು. ಬಂಗಾರದ ಮನುಷ್ಯ ನಾವು ನೋಡಿದ್ವಲ್ವ, ಆವಾಗಲೇ ಹೇಳ್ತಿದ್ರು ಮೇಡಮ್ನವರು, ಬಂಗಾರದ ಮನುಷ್ಯನ ನೋಡಿ ಎಷ್ಟೋ ಜನ ರೈತರ ಕೆಲಸಕ್ಕೆ ಹೋದಂಥವ್ರು. ಇವತ್ತು ಅಂಥವ್ರು ಬಹಳ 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 ವಿರಳ. ಇವತ್ತು ನಾಲ್ಕು ಅಕ್ಷರ ಕಲಿತ ತಕ್ಷಣ ಎಲ್ಲ ಸಿಟಿ ಕಡೆ ಹೋಗುವಂಥ, ಸಿಟಿ ಕಡೆ ಮಕ್ ಮಾಡುವಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಬೆಂಗಳೂರಲ್ಲಿ ಕಾವೇರಿ ನೀರಿಲ್ಲ ಅಂದರೂ ಕೂಡ, ಕುಡಿಯೋಕ್ಕೆ ನೀರಿಲ್ಲ, ಸ್ನಾನ ಮಾಡೋಕ್ಕೆ ನೀರಿಲ್ಲ ಅಂದರೂ ಕೂಡ ಜನ ಬೆಂಗಳೂರು ಬರಲಿಕ್ಕೆ ಯಾರೂ ನಿಲ್ಲಿಸ್ತಾ ಇಲ್ಲ. ಅದ್ರ ಜೊತೆ ಜೊತೆಗೆ ಎಲ್ಲ ನಮ್ಮ ದೇಶದ ಇರುವಂಥ ಎಲ್ಲ ರಾಜ್ಯಗಳಿಂದ ಕೂಡ ನಮ್ಮ ಬೆಂಗಳೂರು ಬರ್ತಾ ಇರ್ತಕ್ಕಂಥವ್ರು. ಯಾಕೆ ಬೆಂಗಳೂರು ಬೆಳೀತಿದೆ ಅಂದರೆ ಎಲ್ಲರೂ ಕೂಡ ಬೆಂಗಳೂರನ್ನೇ ಇಷ್ಟಪಡುವಂಥದ್ದು. ಇವತ್ತು ಡಿಗ್ರಿ ಮಾಡಿದ್ದಾನೆ, ಮಾಸ್ಟರ್ ಡಿಗ್ರಿ ಮಾಡಿದ್ದಾನೆ, ಈಗ ಇವ್ರು ಹೇಳ್ತಿದ್ರು ಸಿಲ್ಕ್ ಬಗ್ಗೆ ನಾನು ಮಾಡಿದ್ದೀನಿ ಅಂತೇಳಿ. ಇವರು ಇವ್ರನ್ನೋಗಿ ಕೃಷಿಕರು ಮಾಡಿ ಒಳ್ಳೆಯ ಸಂಸ್ಕಾರವಂತ ವ್ಯವಸ್ಥೆ ಮಾಡಿ ಇಟ್ಕೊಂಡು ಇವತ್ತು ನಮ್ಮ ಸಾಹೇಬರು ಕೇಳಿದ್ರು, ಟೆಕ್ನಾಲಜಿ ಬಗ್ಗೆ ಏನಾದ್ರು ಮಾತನಾಡಿದ್ದೀರಾ, ಆ ಚರ್ಚೆ ಮಾಡಿದ್ದೀರಾ? ಆ ಸಿನಿಮಾದಲ್ಲಿ ಇವತ್ತು ರೈತರು ನಾಟಿ ಮಾಡುವಂಥದ್ದು ಇರ್ಬೋದು, ಕಳೆ ಕೀಳುವಂಥದ್ದು ಇರ್ಬೋದು, ಕಡಿಯುವಂಥದ್ದು, ಹೀಗೆ ಮರಗಳನ್ನು ವ್ಯವಸ್ಥೆ ನೆಡುವಂಥದ್ದು, ಇವತ್ತೆಲ್ಲ ಟೆಕ್ನಾಲಜಿಯಲ್ಲಿ ತಾಂತ್ರಿಕ ಜ್ಞಾನವನ್ನು ಮುಂದುವರಿಸಿ ಇವತ್ತು ವ್ಯವಸಾಯವನ್ನು ಮಾಡುವಂಥ ತಾಂತ್ರಿಕತೆ ಮುಂದುವರೆದಿದೆ ಇವತ್ತು. ಅದನ್ನು ಕೂಡ ಅವರು ಕೇಳಿದ್ರು, ಮೋಸ್ಟ್ಲಿ ಏನೋ ಮಾಡಿದ್ದೀವಿ ಅಂತ ಹೇಳಿದ್ರು, ಭಾಳ ಸಂತೋಷ. ಯಾಕೆಂದರೆ ರೈತರಿಲ್ಲ ಅಂದರೆ ಯಾರೂ ಈ ದೇಶದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ತಾವೆಲ್ಲ ನೋಡ್ತಿದ್ದೀರಿ, ಬೆಂಗಳೂರು ಸುತ್ತಮುತ್ತ ಎಲ್ಲ ಎಷ್ಟು ಹಳ್ಳಿಗಳು ಇವತ್ತು ಸಿಟಿಗೆ ಸೇರ್ಕೋತಾ ಇದೆ. ರೈತರೆಲ್ಲ ರಾಗಿ ಬೆಳೀತಿದ್ರು, ನಿಂತೋದ್ರು. ನೀರು ಕುಡಿಯೋಕ್ಕೆ ಬೆಂಗಳೂರು ಜನಕ್ಕೆ ನೀರು ಸಿಗ್ತಿಲ್ಲ. ಇಂಥ ದುಸ್ಥಿತಿಯೊಳಗೆ ಕೂಡ ಇವತ್ತು ರೈತರ ಮಗನಾಗಿ ನಾನು ರೈತ ಅಂತ ಹೇಳ್ಕೊಳ್ಳುವಂಥವ್ರು ಲಕ್ಷಕ್ಕೆ ಒಬ್ಬರು ಸಿಗುವಂಥವ್ರು. ಅವನು ಊರಿಂದ ಬಂದರೂ ಕೂಡ ಸಿಟಿ ಒಳಗಡೆ ಯಾರೂ ಪಂಚೆ ಹಾಕೊಂಡು ಓಡಾಡಲ್ಲ. ನೋಡಿದ್ದೀರಾ ಯಾರಾದರೂ? ಯಾರು ಒಬ್ಬ ಹುಡುಕಿದ್ರು, ಬ್ಯಾಟ್ರಿ ಹಾಕಿ ಹುಡುಕಿದ್ರು ಒಬ್ಬ ರೈತನ ಮಗ ಸಿಗೋದಿಲ್ಲ. ಮಗ ಎಲ್ಲ ರೈತರ ಮಕ್ಕಳೇ, ಆದ್ರೆ ಆ ಉಡುಗೆ ತೊಡುಗೆಗಳು, ಆ ವ್ಯವಸ್ಥೆಗಳು ನಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಈಗ ಸಿನಿಮಾದಲ್ಲಿ ಅಷ್ಟೇ ನೋಡ್ತಿದ್ದೀವಿ, ಅವ್ರು ಪಂಚೆ ಹಾಕೊಂಡು ಟವಲ್ ಹಾಕೊಂಡು. ನಮ್ಮ ಹಳ್ಳಿಗಳ ಕಡೆ ಇವ್ರು ರೈತರ ಸಂಘ ಅಂತ ಮಾಡಿದ್ದಾರೆ, ಒಂದು ಹಸು ಶಾಲು ಹಾಕಿದ್ರೆ ಅವ್ನು ರೈತರ ಮಗ ಅಂತ. ನಾನು ಒಂದ್ಸರಿ ಹೇಳ್ತಿರ್ತೀನಿ, ನೀವು ಎಷ್ಟು ರೈತರಿದ್ದಾರೋ ಗೊತ್ತಿಲ್ಲ, ಒಂದೊಂದು ಶಾಲು ಹಾಕೊಂಡು ಓಡಾಡ್ತೀರಿ, ಯಾರು ರೈತರು ಕೆಲಸ ಮಾಡ್ತೀರೋ ಅಂತ ಗೊತ್ತಿಲ್ಲ. ಯಾಕೆಂದರೆ ಇವತ್ತು ಮನಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಹಳ್ಳಿಗಳಲ್ಲಿ ಯಾರು ಕೆಲಸಕ್ಕೆ ಜನ ಸಿಗ್ತಾ ಇಲ್ಲ, ವ್ಯವಸಾಯ ಮಾಡಲಿಕ್ಕೆ ಬಹಳ ತೊಂದರೆ ಆಗ್ತಾ ಇದೆ, ಕೆಲವು ಕಡೆ ನೀರಿಗೆ ತೊಂದರೆ ಆಗ್ತಾಯಿದೆ. ರೈತನ ಬದುಕು ಯಾವ ರೀತಿ ಆಗ್ತಾ ಇದೆ ಅಂದರೆ ಎಲ್ಲದಕ್ಕೂ ನಾನೇ ಉದಾಹರಣೆ. ನಾನು ಭತ್ತ ಬೆಳೀತಿದ್ದೆ, ಕಬ್ಬು ಬೆಳೀತಿದ್ದೆ, ತೆಂಗು ಬೆಳೀತಿದ್ದೆ. ಇವತ್ತು ಬರೀ ತೆಂಗು ಬಿಟ್ಟರೆ ನಾವೇನು ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ನಮಗೆ ಕೊರತೆ ಇರ್ತಕ್ಕಂಥದ್ದು ಕೆಲಸಗಾರರ ಕೊರತೆ. ನಾವು ಒಬ್ಬರೇ ಹೋಗಿ ನಿಂತ್ಕೊಂಡು ಮಾಡಲಿಕ್ಕೆ ರೈತ ಆಗೋದಿಲ್ಲ. ಯಾರೇ ರೈತ ಆದರೂ ಅವ್ರ ಮನೇಲಿ ಒಂದು ನಾಲ್ಕು ಜನ ಇದ್ದರೆ ಸ್ವಂತವಾಗಿ ಕೆಲಸ ಮಾಡಿದ್ರೆ ಇವತ್ತು ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಈ ಟೆಕ್ನಿಕಲ್ ವ್ಯವಸ್ಥೆಯನ್ನು ಬೆಳ್ಕೊಂಡ್ಮೇಲೆ ಹೆಚ್ಚು ವ್ಯವಸಾಯದ ಕಡೆ ಗಮನ ಹರಿಸುವಂಥ ಚಿಂತೆಯನ್ನು ಇವತ್ತು ಮಕ್ಕಳು ಮಾಡ್ತಾ ಇರುವಂಥದ್ದು. ಜೊತೆಗೆ ಕೆಲವರು, ಹಲವರು, ಎಲ್ಲೋ ಕೆಲವರು ಒಲವಿರುವಂಥವ್ರು ವ್ಯವಸಾಯ ಮಾ- ಇವತ್ತು ಬೆಂಗಳೂರು ಜನ ಏನು ಮಾಡ್ತಿದ್ದಾರೆ, ದುಡ್ಡಿರೋರೆಲ್ಲ ಹಳ್ಳಿ ಕಡೆ ಬಂದು ಜಮೀನು ತೆಗಿತಿದ್ದಾರೆ. ಏನಕ್ಕೆ ತೆಗಿತಿದ್ದಾರೆ ಅಂದರೆ ಅವ್ರು ವ್ಯವಸಾಯ ಮಾಡೋಕ್ಕಲ್ಲ, ಶನಿವಾರ ಭಾನುವಾರ ಬಂದು ಆರಾಮಾಗಿದ್ದು ಬರಲಿಕ್ಕೋಸ್ಕರವಾಗಿ ಎಲ್ಲ ಕಡೆ. ಇವತ್ತು ನಮ್ಮ ಭಾಗದಲ್ಲಿ ನೀವೆಲ್ಲೇ ಹೋಗಿ ಮಳವಳ್ಳಿಗೆ ಹೋಗಿ, ಮಳವಳ್ಳಿಯಿಂದ ಮುಂದಕ್ಕೆ ಹೋದ್ರೆ ನಮ್ಗೆ ಒಂದು ಎಕರೆ ಜಮೀನು ಸಿಗ್ತಾ ಇಲ್ಲ ಇವತ್ತು. ಯಾಕೆಂದರೆ ಯಾರು ರೈತರು ಕೆಲಸ ಮಾಡುವಂಥ ವ್ಯವಸ್ಥೆ ಇಲ್ಲ. ರೈತರು ಏನಾಗ್ಬಿಟ್ಟಿದ್ದೀವಿ, ನಾವೆಲ್ಲ ಸೋಂಬೇರಿಗಳಾಗ್ತಾ ಇರುವಂಥ ವ್ಯವಸ್ಥೆ. ನಮ್ಮ ಜಮೀನು ಇದ್ರೆ ಕೊಟ್ಬಿಟ್ಟು ಏನಪ್ಪ ನಾವು ಆರಾಮಾಗಿರಬೇಕು ಅನ್ನುವಂಥ ಸ್ಥಿತಿಯಲ್ಲಿದ್ದೀವಿ. ಯಾಕೆಂದರೆ ಆ ಕಾರ್ಯಕ್ರಮದ ಒತ್ತಡ, ಆ ರೈತನ ಕಷ್ಟ ಏನು ಅಂತ ಗೊತ್ತಾಗ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಅದ್ರ ಮಧ್ಯದಲ್ಲಿ ಇವತ್ತು ಇಂಥ ಒಂದು ಸಿನಿಮಾ ಇವತ್ತು ಹೇಳ್ತಿದ್ರು, ಆ ಯಾವ ಥರ ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ರೆ, ಹಳ್ಳಿ ರೈತರಿಗೆ ಮಕ್ಕಳಿಗೆ ಯಾರು ಹೆಣ್ಣು ಕೊಡುವಂಥದ್ದು ಈ ವ್ಯವಸ್ಥೆ ಇಲ್ಲ ಅಂತೇಳಿ. ಇವತ್ತು ಹೆಣ್ಣು ಮಕ್ಕಳೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯನ್ನು ತೋರಿಸ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಮನಸ್ಥಿತಿ ನಮ್ಮಲ್ಲಿ ಸರಿ ಹೋಗಬೇಕು, ನಾವೆಲ್ಲ ಮನುಷ್ಯರು ಅನ್ನುವಂಥ ಭಾವನೆಯಲ್ಲಿ ವ್ಯಕ್ತ ಮಾಡಬೇಕು. ಯಾರಿಗೆ ಸಂಸ್ಕಾರ ಇದೆ, ದುಡ್ಡಿದ್ದ ತಕ್ಷಣ ಚೆನ್ನಾಗಿ ಇಟ್ಕೋತಾನೆ ಅನ್ನುವಂಥ ನಂಬಿಕೆಯನ್ನು ನಾವು ಇಟ್ಕೊಳ್ಬಾರ್ದು. ಯಾಕೆ ಅಂದರೆ ದುಡ್ಡಿದ್ದವರೆಲ್ಲರೂ ದೊಡ್ಡವರು ಅಂತೇಳಿ ದೊಡ್ಡ ಮನಸ್ಥಿತಿ ಅಂತಲ್ಲ. ಯಾರು ಪ್ರೀತಿಯಿಂದ ವಿಶ್ವಾಸದಿಂದ ಒಳ್ಳೆಯ ಸಂಸ್ಕಾರವಾಗಿ ತನ್ನ ಹೆಣ್ಣುಮಗಳನ್ನು ಆ ಮನೆಯಲ್ಲಿ ಸಾಕ್ತಾರೆ ಅಂತ ಹೇಳಿದ್ರೆ ಅಂಥವ್ರಿಗೆ ಕೊಡುವಂಥದ್ದು, ಅದು ರೈತರಾಗಲಿ, ಹಳ್ಳಿ ಇರಲಿ, ಸಿಟಿ ಇರಲಿ, ಯಾರಿಗೇ ಆಗಲಿ ಆ ಕೊಡುವಂಥ ಕೆಲಸವನ್ನು ನಮ್ಮ ಹಿರಿಯರು ಮಾಡುವಂಥದ್ದಾದರೆ ಆ ರೈತನ ಬದುಕು ಹಸನಾಗಲಿಕ್ಕೆ ಸಾಧ್ಯ. ಈಗ ನಮ್ಮ ಒಂದು ಸಾರಿ ಚುಂಚನಗಿರಿ ಸ್ವಾಮಿಗಳು ರೈತರ ಮಕ್ಕಳಿಗೆ ಹೆಣ್ಣು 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 ಕೊಡಿಸ್ಬೇಕು ಅಂತೇಳಿ ಒಂದು ವ್ಯವಸ್ಥೆನ ಇಟ್ಟಿದ್ರು. ಇನ್ನೂರು ಜನ ಬಂದಿದ್ದರು, ವಧುವ ಸಮಾವೇಶ, ಇನ್ನೂರು ಜನ ಬಂದಿದ್ದರು. ಹಾಗೆ ಇವತ್ತು ರೈತರು ಅಂದರೆ ಏನೋ ಒಂದು ಜನ ಭಾಷಣ ಮಾಡ್ತಾರೆ, ರೈತರು ಹಾಗೆ ರೈತರಿಗೆ ಅಂತ. ಆದರೆ ರೈತನ ಪರಿಸ್ಥಿತಿಯನ್ನು ನೋಡುವಂಥದ್ದು ಸರ್ಕಾರಗಳಿರ್ಬೋದು, ರೈತರ ಬಗ್ಗೆ ಕಾಳಜಿ ಹೇಳ್ತಾರೆ, ರೈತರ ಬಗ್ಗೆ ಕಾಳಜಿಯನ್ನು ಮಾಡಿ ಮೂಲತವಾಗಿ ಅವರು ತಲುಪಿಸುವಂಥ ಕಾರ್ಯವನ್ನು ಮಾಡುವಂಥವ್ರು ಆಗಬೇಕು. ಹಾಗೆ ಇವತ್ತು ಈ ಸಿನಿಮಾ ಒಳಗಿರುವಂಥ ಏನು ಮಜಲಗಳಿದೆಯಲ್ಲ, ಅದನ್ನು ಈ ನಮ್ಮ ನಾಡಿನ ಹಳ್ಳಿನ ಜ ಹಳ್ಳಿಯ ಜ ಜನಕ್ಕೆ ಮತ್ತು ಪಟ್ಟಣ ಜನಕ್ಕೆ, ಇಡೀ ಕರ್ನಾಟಕದಾದ್ಯಂತ, ಇಡೀ ದೇಶಾದ್ಯಂತ ಇವತ್ತು ನೀವೆಲ್ಲ ಈ ಸಮಿತಿಯ ಪ್ರಚಾರಕರೆಲ್ಲ ಸೇರಿ ಒಳ್ಳೆಯ ಕೆಲಸವನ್ನು ಮಾಡಿರುವಂಥದ್ದನ್ನು ತೋರಿಸಿ. ಅವ್ರು ಹೇಳ್ತಿದ್ರು ಆವಾಗಲೇ ಚಿಕ್ಕಣ್ಣವರು, ಒಳ್ಳೆಯದಿದ್ದರೂ ತೋರಿಸಿ, ಕೆಟ್ಟದ್ದಿದ್ದರೂ ತೋರಿಸಿ, ಆಮೇಲೆ ನಾವು ತಿದ್ಕೊಳ್ಳುವಂಥ ಕೆಲಸವನ್ನು ಮಾಡೋದು. ಅದೇ ನಿಜವಾದ ಮನುಷ್ಯನ ಬದುಕು. ಯಾವಾಗಲೂ ಎಡವುತ್ತಾ ಇದ್ದರೆ ಅವನು ಮನುಷ್ಯನ ಅನ್ನಲ್ಲ, ಒಂದು ಸಾರಿ ಎಡಗಿದ ಮೇಲೆ ಮತ್ತೆ ತಿದ್ಕೊಳ್ಳುವಂಥವನೇ ಮನುಜ, ಮಾನವ ಅಂತೇಳಿ ನಾವು ಕರಿತೇವೆ. ಹಾಗಾಗಿ ಇವತ್ತು ಈ ಟ್ರೈಲರ್ನ ನೋಡಿದಾಗ ಅನ್ನಿಸ್ತು, ಹಳ್ಳಿಯ ಸೊಗಡಿನಲ್ಲಿ ಸ್ವಲ್ಪ ಇವ್ರು ಹೇಳ್ತಿದ್ರು ಮೂವತ್ತು ನಿಮಿಷ ಓಡಾಟ ಇದೆ, ಅದು ಹಳ್ಳಿಲೂ ಇರುತ್ತೆ, ಸಿಟಿಯಲ್ಲೂ ಇರುತ್ತೆ. ವ್ಯತ್ಯಾಸಗಳಾದಾಗ, ಮನಸ್ಥಿತಿ ಬದಲಾವಣೆ ಆದಾಗ ಯಾರಿಗೆ ತಾಳ್ಮೆ ಇರೋದಿಲ್ಲ, ಅವಾಗೆಲ್ಲವೂ ಹಳ್ಳಿಲೂ ಬದಲಾವಣೆ ಆಗುತ್ತೆ, ಸಿಟಿಯಲ್ಲೂ ಬದಲಾವಣೆ ಆಗುತ್ತೆ. ಯಾವಾಗ ನಮ್ಮ ಮನಸ್ಸು ಸುಸ್ಥಿತಿಯಲ್ಲಿ ಇಟ್ಕೋತೀವಿ, ಆವಾಗ ನಾವು ಯಾವ ಊರಲ್ಲಿ ಎಲ್ಲೇ ಇದ್ದರೂ ಕೂಡ ಆ ವ್ಯವಸ್ಥೆ ಸರಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ನಿಟ್ಟಿನಲ್ಲಿ ಇವತ್ತು ಆ ಒಂದು ಸಿನಿಮಾವನ್ನು, ಹಳ್ಳಿಯ ಸೊಗಡನ್ನು ಇವತ್ತು ಈ ಜನರಿಗೆ, ನಮ್ಮ ದೇಶದ ಜನರಿಗೆ, ನಾಡಿಗೆ ತೋರಿಸ್ಬೇಕು ಅನ್ನೋಂಥ ಹಂಬಲವನ್ನು ಇಟ್ಕೊಂಡು ಇವತ್ತೆಲ್ಲ ಇಷ್ಟೆಲ್ಲ ತಾಂತ್ರಿಕ ವರ್ಗದವರು ಎಲ್ಲರೂ ಕೂಡ ಸಹ ಕಷ್ಟ ಬಿದ್ದು ಈ ಸಿನಿಮಾವನ್ನು ಮಾಡಿದ್ರಿ. ಇದು ಇಡೀ ನಮ್ಮ ಜನರಿಗೆ ತಲುಪಬೇಕಾಗುವಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ಅಂತ ತಮ್ಮಲ್ಲಿ ವಿನ್ನಯಿಸಿಕೊಂಡು, ಇವತ್ತು ಇಡೀ ಸಮುದಾಯ, ಇಡೀ ಜನ, ಇಡೀ ನಮ್ಮ ದೇಶದ ಜನ ಎಲ್ಲರೂ ಕೂಡ ಈ ಸಿನಿಮಾವನ್ನು ಬಂದು ನೋಡಲಿ, ಒಳ್ಳೆಯದನ್ನು ಸ್ವೀಕಾರ ಮಾಡಿ, ಈ ರೈತ ಅನ್ನುವಂಥದ್ದನ್ನು ನಮ್ಮ ಮನಗಂಡು ತಮ್ಮ ಹಳ್ಳಿಗಳ ಕಡೆ ಸ್ವಲ್ಪ ಇವತ್ತು ಸಿಟಿಯಲ್ಲಿ ಇದ್ಕೊಂಡು ಶನಿವಾರ ಭಾನುವಾರ ಹೋಗಿದ್ರು ರೈತ ರೈತರು ಹೆಂಗಪ್ಪ ಅಂದರೆ ವಾರದಲ್ಲಿ ಎರಡು ದಿವಸ ಕೆಲಸ ಮಾಡಿದ್ರು ಅವ್ರ ಜೀವನವನ್ನು ಸಾಕೋಬೋದು.
ಏಳು ದಿವಸ ಸಂಪಾದನೆ ಮಾಡಬೇಕು ಅಂತ ಏನು ಬೆಂಗಳೂರು ಸಿಟಿ ಥರ, ಬೆಂಗಳೂರು ಸಿಟಿಯಲ್ಲಿ ಹೆಂಗಪ್ಪ ಅಂದರೆ ಯಂತ್ರದ ಬದುಕಿನ ಥರ ಜೀವನ. ಬೆಳಗ್ಗೆ ಸಮಯ ಅಂದರೆ ಸಮಯ ಕರೆಕ್ಟಾಗಿ ಎದ್ದೇಳ್ಬೇಕು, ಸಮಯಕ್ಕೆ ತಕ್ಕನಾಗಿ ಹೋಗ್ಬೇಕು. ಆದರೆ ರೈತರು ಬದುಕಂಗಲ್ಲ. ಒಳ್ಳೆ ಆಮ್ಲಜನಕ ಸಿಗುತ್ತೆ, ಒಳ್ಳೆ ಗಾಳಿ ಸಿಗುತ್ತೆ, ಒಳ್ಳೆ ನೀರು ಸಿಗುತ್ತೆ, ಒಳ್ಳೆ ಬೆಳಕು ಸಿಗುತ್ತೆ. ಬದುಕನ್ನು ಕಟ್ಕೊಳ್ಳುವಂಥ ಮನಸ್ಥಿತಿ ಇದೆಯಲ್ಲ, ಅದು ಚೆನ್ನಾಗಿರ್ಬೇಕು. ರೈತ ಅಂದ ತಕ್ಷಣ ಯಾರು ಕೀಳಾಗಿ ನೋಡುವಂಥದ್ದಲ್ಲ, ಅದನ್ನು ನಾವು ಕಟ್ಕೊಳ್ಳುವಂಥವ್ರಾಗಬೇಕು. ಇವತ್ತು ಎಷ್ಟೋ ಜನ ರೈತರ ಮನೆಗಳು ನೋಡಿ ನೀವು, ಯಾರೂ ಸಿಮೆಂಟ್ ಮನೆ ಕಟ್ತಾನೆ ಇಲ್ಲ ಇವತ್ತು ಹಳ್ಳಿಯಲ್ಲಿ. ಅದ್ಭುತವಾಗಿರುವಂಥ ಮನೆಗಳನ್ನು ಕಟ್ಕೊಂಡು ತಮ್ಮ ಬದುಕನ್ನು ಹಸನು ಮಾಡ್ಕೊಳ್ತಾ ಇರುವಂಥವ್ರು. ಆ ನಿಟ್ಟಿನಲ್ಲಿ ಇವತ್ತು ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಹಾರೈಸಿ, ಈ ನಮ್ಮ ಎಲ್ಲ ಜನರು ಬಂದು ಥಿಯೇಟ್ರಲ್ಲಿ ಬಂದು ನೋಡಲಿ. ಇವತ್ತು ಥಿಯೇಟ್ರಿಗೆ ಬರುವ ನೋಡುವಂಥವ್ರೇ ತುಂಬ ಕಮ್ಮಿ ಆಗಿಬಿಟ್ಟಿದ್ದಾರೆ. ಥಿಯೇಟ್ರ್ಗಳೆಲ್ಲ ಒಡೆದು ಮಾಲ್ ಮಾಡ್ತಿದ್ದಾರೆ, ಆರ್ ಆರ್ ಸ್ಕ್ರೀನ್ ಹಾಕಿ ಮಾಲ್ಗಳಲ್ಲಿ ತೋರಿಸ್ತಾ ಇರುವಂಥದ್ದು. ಇವತ್ತು ಟೆಂಟ್ಗಳೆಲ್ಲ ನಾಶ ಆಗ್ತಾಯಿದೆ ಹಳ್ಳಿಗಳ ಕಡೆ. ನಮ್ಮ ಸುತ್ತಮುತ್ತ ಸುಮಾರು ಟೆಂಟ್ಗಳಿದೆ, ಇವತ್ತು ಒಂದು ಟೆಂಟ್ ಇಲ್ಲ. ಥೇ ತಾಲೂಕು ಮಟ್ಟದಲ್ಲಿ ಥಿಯೇಟ್ರ್ಗಳಿಲ್ಲ. ಅದನ್ನೆಲ್ಲ ನಮ್ಮ ಈ ಸರ್ಕಾರದ ವ್ಯವಸ್ಥೆ ಒಳಗೆ ಅವರಿಗೆ ಒಂದೊಂದು ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು. ರೈತರಿಗೆ ಏನು ಬೇಕು, ಸಿನಿಮಾ ಸಿನಿಮಾ ರಂಗಕ್ಕೆ ಏನು ಬೇಕು, ಹೀಗೆ ಒಂದೊಂದು ವರ್ಗದವರಿಗೆ ಮಾತ್ರ ಆ ಕಾರ್ಯಕ್ರಮನ ನಿರೂಪಿಸುವಂಥ ಕೆಲಸವನ್ನು ಸರ್ಕಾರವರು ಕೂಡ ಮಾಡಬೇಕು. ಅದ್ರ ಜೊತೆ ಜೊತೆಯಲ್ಲಿ ಪ್ರೋತ್ಸಾಹಿಸುವಂಥ ನಮ್ಮ ಜನ ಅದನ್ನು ಎಚ್ಚೆತ್ಕೊಂಡು ತಿದ್ಕೊಳ್ಳುವಂಥ ಒಂದು ಇವತ್ತು ಒಂದು ಸಂದೇಶ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಒಳ್ಳೆಯ ಸಿನಿಮಾ, ಈಗ ಬಂಗಾರದ ಮನುಷ್ಯ ಸಿನಿಮಾ ಬಂತು ಡಾಕ್ಟರ್ ರಾಜ್ಕುಮಾರ್, ಅದರಿಂದ ಎಷ್ಟೋ ಜನ ವ್ಯವಸಾಯವನ್ನು ಮಾಡುವಂಥದ್ದನ್ನು ಕಲ್ತ್ಕೊಂಡ್ರು ಅಂತೇಳಿ ನಾವು ಹಲವಾರು ಬಾರಿ ಕೇಳಿದ್ದೀವಿ. ಹಾಗೆ ಒಂದು ಸಂದೇಶವನ್ನು ಕೊಡುವಂಥ ಒಂದು ಚಿತ್ರಗಳಾದರೆ ಜನ ಖಂಡಿತವಾಗ್ಲೂ ನೋಡ್ತಾರೆ ಅನ್ನುವ ಭಾವನೆಯನ್ನು ವ್ಯಕ್ತ ಮಾಡಿ ಈ ಚಿತ್ರಕ್ಕೆ ಶುಭವಾಗಲಿ ಅಂತ ಹಾರೈಸಿ ನೀಡುವ ಮಾತುಗಳನ್ನು ಕೊಡ್ತಾರೆ. ಎಲ್ರಿಗೂ ಶರಣ ಶರಣಾರ್ಥಿಗಳು.